ಹಾಯ್, ನಮಸ್ತೆ. ಏನು ಗೊತ್ತಾ, ಇವತ್ತು ನಮ್ಮ ಮನೆಗೆ ಹೋಗ್ಬೇಕಾದ್ರೆ ಒಂದು ಜಮೀನಲ್ಲಿ ಒಂದು ಮರ ಕಾಣಿಸ್ತು. ಅದು ಮ್ಯಾಂಗೋ ಟ್ರೀ. ಮರ ತುಂಬ ಹಣ್ಣಿತ್ತು. ನೋಡಿದ್ಮೇಲೆ ಹಂಗೆ ಇರೋಕ್ಕಾಗತ್ತಾ? ಸೊ ಯಾರೂ ಇರಲಿಲ್ಲ, ಹೋಗ್ಬಿಟ್ವಿ. ಹೋಗಿ ನಾಲ್ಕು ಹಣ್ಣು ಕಿತ್ಕ ನಾಲ್ಕು ಕಿತ್ಕೊಬಂದು ಮನೇಲಿ ತೊಗೊಬಂದು ಫ್ರೆಶ್ಶಾಗಿ ನೀಟಾಗಿ ನೀರಲ್ಲಿ ತೊಳೆದು, then ಅದು ಫ್ರೆಶ್ಶಾಗಿ ಕಿತ್ಕೊಬಂದಿರೋದಲ್ವ, ಸೊ ಹಾಲೆಲ್ಲ ಇರುತ್ತೆ. ಅದಕ್ಕೆ ಅದು ತೊಟ್ಟು ಮುರಿದ್ಬಿಟ್ಟು ನೋಡಿ ಚೆನ್ನಾಗೈತೆ. ಅದನ್ನ ತೊಟ್ಟೆಲ್ಲ ಮುರಿದ್ಬಿಟ್ಟು ಅದು ನೆಲಕ್ಕೆ ಚೆನ್ನಾಗಿ ಉಜ್ಜಬೇಕು. ಆವಾಗ ನೀಟಾಗಿ ಹಾಲೆಲ್ಲ ಹೋಗುತ್ತೆ. ಆವಾಗ ನಮಗೆ ಅದು ಸೊನೆ ಏನೋ ನಮ್ಗೆ ತಾಕಲ್ಲ. ಸೊ ನೋಡಿ, ಈ ಥರ ನೀಟಾಗಿ ಕಲ್ಗೆ ಹಾಕಿ ಉಜ್ಕೋತಿದ್ದೀನಿ. ಬಟ್ ಒಬ್ಬರು ಕಟ್ ಮಾಡ್ಕೋತಾರೆ, ಎರಡನ್ನೂ ಮಾಡ್ಬೋದು, ಅವ್ರಿಗೆ ಯಾವ್ದು ಇಷ್ಟ ಆಗುತ್ತೆ ಅದು. ಬಟ್ ನಮ್ಮ ಕಡೆ ನಾವು ಆ ಥರ ಏನೋ ಕಲ್ಲಲ್ಲಿ ಅದನ್ನು ಚೆನ್ನಾಗಿ ಉಜ್ಜಿಬಿಟ್ಟೇ ತಿನ್ನೋದು. ಮಾವಿನಕಾಯಿ ನೋಡಿದ್ರೆ ಬಾಯಲ್ಲಿ ನೀರು ಬರುತ್ತಲ್ಲ, ಅದು ಬೇರೆ ಕದ್ದಿರೋ ಮಾವಿನಕಾಯಿ ಇನ್ನೂ ರುಚಿ ಜಾಸ್ತಿಯೇ ಇರುತ್ತೆ. ಅದಕ್ಕೆ ಉಪ್ಪು ಖಾರ ಸ್ವಲ್ಪ ಸಕ್ಕರೆ ಹಾಕ್ಕೊಂಡು, ವಾವ್, ಸೂಪರಾಗಿದೆ ಟೇಸ್ಟು. ಎಲ್ಲರಿಗೂ ಮಾವಿನಕಾಯಿ ಸಿಕ್ಕಾಪಟ್ಟೆ ಇಷ್ಟ. ಅದು ಈ ಸಮ್ಮರಲ್ಲಿ ಸಿಗುತ್ತೆ ಅಂದರೆ ಇನ್ನೂ ಖುಷಿಯಾಗುತ್ತೆ. ಅದು ಬಯಸದೆ ಬಂದ ಭಾಗ್ಯ, ಕದ್ಕೊಬಂದಿರೋ ಹಣ್ಣಲ್ವಾ, ಸೊ ಇನ್ನೂ ರುಚಿ ಜಾಸ್ತಿ ಇರುತ್ತೆ. ಯಾರ್ಯಾರು ಇದೇ ಥರ ಕದ್ಕೊಬಂದು ತಿಂದಿದ್ದೀರಾ ಕಮೆಂಟ್ ಮಾಡಿ. ಸೊ ಇರಲಿ ಅಂತ ಈ ಥರ ಒಂಥರ ಡಿಸೈನ್ ಮಾಡ್ಕೊಂಡು ಶಾಪ್ ಸೈಡೆಲ್ಲ ನೋಡಿದಾಗ ಹೀಗೆಲ್ಲ ಕಟ್ ಮಾಡಿಬಿಟ್ಟು ಉಪ್ಪು ಖಾರ ಉದುರಿಸ್ಬಿಟ್ಟು ಮಾರ್ತಿರ್ತಾರೆ ಅಲ್ವಾ. ಸೊ ನಾನು ಹಂಗೆ ಟ್ರೈ ಮಾಡೋಣ ಅಂತ ಒಂದು ಸಲ ಟ್ರೈ ಮಾಡಿದೆ. ಸೊ ಯಾರ್ಯಾರಿಗೆ ಮಾವಿನಕಾಯಿ ಇಷ್ಟ ಅವರೆಲ್ಲ ಲೈಕ್ ಮಾಡಿ. ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾರೆ ಸಬ್ಸ್ಕ್ರೈಬ್ ಮಾಡಿ. Thank you, have a good day.